ಓ ವನಮ್ಮ, ಏನು ಮಾಡ್ತಾಯಿದ್ದಿ? ಏನು ಕುಂತೀವ್ನಿ, ಇನ್ನೇನು ಮಾಡೋಣವ, ಕುಂತೀವ್ನಿ. ಏನು ಅಡುಗೆ ಆಯ್ತಾ, ಊಟ ಆಯ್ತಾ? ಹ್ಞೂ ಆಯಿತು. ಶಿವಮ್ಮ ಕೈಲಿ ಹೋದ್ಲು. ಅದಕ್ಕಮ್ಮ ಸರಿ ಮಾತಾಡಕ್ವಲ್ಲ ನೀನು? ಅಯ್ಯೋ ಏನು ಸರಿಯಾಗಿ ಮಾತಾಡನೆ, ಕತ್ಕೊಂಡು ಹೋಗಕ್ಕೆ ನೀನು ಕೋಳಿ ಗೀಳಿ ಏನೂ ಇಲ್ಲ ಮನೇಲಿ, ಸರಿಯಾ? ಹೋಗಿ ನೀನು ಬಂಗ ನೋಡ್ಕೊಂಡು ಸುಮ್ಮನೆ ಆಗವ್ರೆ, ಅದಕ್ಕೆ ನ್ಯಾಯ ಕೊಡ್ತಾನೆ ಅಂತವ, ನ್ಯಾಯ ಪಂಚಾಯತಿ ಮಾಡ್ತಾನೆ. ಸುಮ್ಮನೆ ಆಗವ್ರೆ ಅಂದ್ಬಿಟ್ಟು ಕೆಣಿಕ ಕೆಣಿಕ ಬಂದಿಲ್ಲ ನೀನು. ಸುಮ್ಮನೆ ಒಲೆ ನೀನು ಬಂಗ ನೋಡ್ಕೊಂಡು ನೀನು ಬಂದಿರೋ ಇಲ್ಲಿ. ಹಂಗಲ್ಲ ಕಣಮ್ಮ, ನಾನೇನು ಮಾಡ್ದೆ? ಒಳ್ಳೆ ನೀನು ಸರಿಯಾದ ಪುಣ್ಯ ಕಿತ್ತಿ ಬಿಡು. ನಾನೇನಾರು ಮಾಡ್ದೆ ನಿನ್ಗೆ? ಏನ್ ಮಾಡಿಯೇ, ಅದೇನ್ ಮಾಡಿಯೇ ಮಾಡು ನೋಡ್ತೀನಿ ನಾನುವೇ. ಹಂಗಲ್ಲ ಕಣಮ್ಮ, ನೋಡು ಮೀನ್ ತಗೊಳಕ್ಕೆ ಅಂತ ಕೆರ್ಗೋಗಿದೆ, ತಕೊಂಡ್ ಬರಾಗ ಸಿಗ್ತಾರ ಅಂದ್ಬಿಟ್ಟು ಮಾತಾಡ್ತಾ ಇದ್ರೆ ಸರಿ ಬಿಡು, ಆಯ್ತು ಬೇಡ ಹೋಯ್ತೀನಿ. ಹೋಗು ಹೋಗು ಬೇಡ ಅನ್ನ. ವನಮ್ಮ ಮಗ ನೀನಕ್ಕೆ ಬಂದೆ ಇಲ್ಲಿ? ನೀನಕ್ಕ ಬಂದೆ? ಅಯ್ಯೋ ಅತ್ತೆ ಪಾಪ, ನೀವು ಕೈಯಾರ ಬಾ ಮೀನ ಕೊಡೋದ ನೋಡೋದ ಅನ್ಕ ಬಂದೆ ಕಣತೆ. ವನಮ್ಮನ್ ಕೊಡ್ತಿದ್ರಲ್ಲ ಅದನ್ನ ಕೊಡಿ. ಹ್ಞೂ ನಾನು ಕೊಡ್ತೀನಿ ಹೋಗು ನೀನು, ನಾನು ಕೊಟ್ಬಿಟ್ಟು ಬರ್ತೀನಂತೆ ಹೋಗ್ತಾಯಿ. ನೀನು ಸರಿ ಬಿಡು, ಜೊತೆಲೇ ಬಂದಾರ ಅಲ್ಲ ಕಣತೆ. ನಿಮ್ಮ ದಾನ ಧರ್ಮವ ನೋಡಕ್ಕೆ ಅನ್ಕೊಂಡು ಬಂದೆ, ನಿಮ್ಮ ದಾನ ಧರ್ಮವ ನೋಡಿ ಕಣ್ ತುಂಬಿಸ್ಕೊಳ್ಳೋದಂತ ಬಂದೆ. ತಪ್ಪ? ತಪ್ಪಿಲ್ಲ, ಬೇಡ ಅಂತ ಕುಂತಾಳೆ ಅನ್ನಕ. ಕೊಡಕ್ಕೆ ಅಂತ ಬಂದೆ ಕಣವ, ಕೊಡಕ್ಕೆ ಅಂತ ಬಂದ್ರೆ ಏನು ಮಾಡಿದ್ರು ಇಸ್ಕೊಳ್ಳೋಳು. ಬೇಡ ನಮ್ಮನು ಮಾಡಿದ ನಿನ್ನೆ ದಿವಸ ಅಂತ ಕುಂತಾಳೆ ವನಕ. ಬೇಡ ಬೇಡ ಅಂತ ಕೂತಾಳೆ ಕಣವ. ನಡಿಯತ್ತಾಗೆ ಬೇಡದ ಇನ್ನೇನು ಮಾಡೋಕ್ಕಾಗದು, ಏನು ಕೊಡೋಕೆ ಇಸ್ಕೊಳಕ್ಕಿಲ್ಲ ಇತ್ತೀಚೆಗೆ ಕಣೆ. ನಡಿ ಬೇಡ ಬೇಡ ತಗೆ. ಅಯ್ಯೋ ಕೊಡಿಯತ್ತೆ, ಅದಕ್ಕೆ ಹಂಗಂದಿರಿ ಪಾಪ, ಇಷ್ಟೊಂದು ಬೇಜಾರು ಮಾಡ್ಕೋಬೇಡಿ ನೀವು, ಕೊಡಿ ಇಲ್ಲಿ. ಅದಕ್ಕಮ್ಮ ವನಮ್ಮ ಏನವ ಏನು ಅದಕ್ಕೆ ನಮ್ಮ ಅತ್ತೆ ಮೀನ್ ತಂದ್ರೆ ಇಸ್ಕೊಳ್ಳೋದಾನೆ ಬಿಟ್ಟು ಹಂಗೆ ಇದೆಯಾ ನೀನು? ಇಸ್ಕೋಬೇಕು ತಾನೆ. ಯಾವ ಮೀನವ? ಏ ಮೀನ್ ಕೊಡಕ್ಕೆ ಅಂತ ಬಂದದ ಕಣಮ್ಮ, ಇಸ್ಕೋ ಸಾರ್ ಮಾಡ್ಕಮ್ಮ. ಯಾವ ಮೀನ್ ಹೇಳಿಯವ್ವ? ಯಾಕ ವನಕ ಮೀನ್ ಕೋ ಸಾರ್ ಮಾಡ್ಕೊಂಡ್ ನೀವ? ಅಯ್ಯೋ ಪುಣ್ಯ ಕೀರ್ತಿ ಸುಳ್ಳು ಕೇಳಿ ಯಾವಾಗ ಹೇಳ್ದೆ ನೀನು? ಮೀನ್ ತಕೋ ಸಾರು ಮಾಡ್ಕೊಳ್ಳಿ ಅಂತ ಹೇಳ್ದ ನೀನು? ಇಲ್ದೋದೆಲ್ಲನೂ ಮಾತಾಡ್ತೀಯಲ್ಲವ್ವ ನೀನು ಕಳಿ. ಏಯ್ ನೀನು ಸರಿ ಆದವಳು ಕಣ್ಬಿಡು, ನಾನೇ ಇಲ್ದೋದೆಲ್ಲ ಹೇಳನೆ, ನೀನೊಳ ಸರಿ ಬಿಡು. ಅಲಕನಮ್ಮ ಮೀನ್ ತಕಮ್ಮ ಸಾರು ಮಾಡ್ಕೊಂಡಿವ ನಾನು. ಏ ನೀನೆಲ್ಲ ಹಂಗಂದವ್ವ, ಸುಮ್ಮನೆ ಕುಂತಿರೋಳಗೆ ಬಂದು ಮಾತಾಡ್ಸ್ಕೊಂಡು ಹೋದೆ ಅಷ್ಟೇಯ. ಅದು ಬಿಟ್ರೆ ಮೀನು ತಕೋ ನಾನು ಕೊಡಕ್ಕೆ ಬಂದೀನಿ ಅಂತ ನೀನು ಬಾಯಲ್ಲೂ ಬಂದಿಲ್ಲ. ಈಗ ಯಾಕೆ ಸುಳ್ಳು ಹೇಳಿಯೇ ನೀನು? ಏ ನೀನು ಸರಿ ಬಿಡು. ಅದ್ಯಾವಾಗವ ಅದ್ಯಾವಾಗ ಮೀನು ಕೊಡಕ್ಕೆ ಬಂದಿದ್ದೆ, ಅದೇ ನಾನೇ ತಿಂತೀನಿ ಅಂತೀಯ ನೀನು. ನೋಡು ನೋಡವ ನೋಡು ಮಗ, ಧರ್ಮಕ್ಕೆ ಎಲ್ಲಿ ಕಾಲ ಇದ್ದದು? ಅಪ್ಪ ನಮ್ಮನ್ಗೆ ಯಾರು ತಂದಾಕರು ಮಗ ಸೊಸೆರು ನೋಡ್ಕೊಳಕಿಲ್ಲ. ಅಳಿ ಮೈ ಇದ್ದಾನ ತಂದಾಕಕ್ಕೆ ಶಿವ ಮಕ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಕೇಮೆ ಮಾಡ್ಬೇಕು, ತರಬೇಕು. ಯಾರು ತಂದರು ಅಂದ್ಬಿಟ್ಟು ನಾನು ಕೊಡಿಲಿ ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಇಸ್ಕೊ ಬಂದೀವ್ನಿ ನೋಡ್ತಾಯಿ. ಅಲ್ಲ ಕಣಮ್ಮ, ನಮ್ಮ ಅತ್ತೆ ನಿಮ್ಗೋಸ್ಕರ ಮೀನು ತಗೊಬಂದ್ರೆ ನೀವ್ಯಾಕೆ ಬೇಡ ಅಂದಿರಿ? ಇಸ್ಕಳಿ. ಅಯ್ಯೋ ಮೀನ್ ಕೋ ಅಂದವ. ಹ್ಞೂ ಇನ್ನೇನಂದೆ ಕೋ ಅಂದನೆಯ ಕೊಡು ಅಂದ. ಇಸ್ಕೊಂಡು ಸಾರು ಮಾಡ್ಕೊಂಡಿದ್ಕೆ ಯಾರು ಇಲ್ಲ, ಶಿವಮಕ್ಕ ಇಲ್ಲ ಹೊಲ್ತಕ್ ಹೋಗೋಳ ಕೆಲ್ಸಕ್ಕೆ, ಉಜ್ಜರ್ ಯಾರು ಮೀನ ಸಾರು ಮಾಡೋರು ಯಾರು ಅಂತ ಅಂದಿದ್ದಲ್ವ ನೀನು? ಅಯ್ಯೋ ಅದೇನು ಹಂಗೆ ಮಾತಾಡಿಯೋ, ಯಾಕೋ ಕಣೆ ಕಿವಿ ಕೇಳಕ್ಕಿಲ್ವೇನೋ ಕಣವ. ತಾತ ಮಡ್ಬಿಟ್ಟು ಹೋಗತ್ತಾಗೆ.
ಮಾಡ್ತಾಳೆ ಸಂಜೆ ಮೇಲೆ ಬಂದು. ಸಂಜೆ ಗಂಟೆ ಚೆನ್ನಾಗಿದ್ದದು ಕಾಣಲ್ಲ, ಚೆನ್ನಾಗಿದ್ದದು ಕೆಟ್ಟ ಕೆಟ್ಟೋದದು ಕಾಣೆ ಕಾಣು ಹೋಗು. ಅಮ್ಮ ಎಂತ ಕೆಟ್ಟೋದದು? ನಮ್ಮ ಅತ್ತೆ ಇಲ್ವಾ ಉಚ್ಕೊಡ್ತದೆ. ಇವಳು ಸರಿ ಅದವಳು ಇವಳು. ಐ ನಡಿ ಮಗ, ಶಿವ ಮಕ್ಳಿಲ್ ಬಂತಲ್ಲ ಅದಕ್ಕೆ ನಡಿ, ನಾವೇ ಮಾಡಕ್ಕಾಯ್ತದೆ ಅದಕ್ಕೆ ಇನ್ನೇನು ಮಾಡಿ ಪಾಪ. ಅದೇ ಸುಮ್ಕಿರಿ, ನಿಜಕ್ಕೂ ನೀವು ಊಟ ಮಾಡ್ದಂಗೆ ಆಯ್ತಾ ಅಲ್ಲಿ? ಏನು ಶಿವ ಮಕ್ಕಳಿಗೂ ಅನ್ನಕ್ಕೂ ಕೊಡಿವಲ್ಲ ಮೀನ ಅಂದ್ಬಿಟ್ಟು ಕೊರ್ಗಿ ಕೊರ್ಗಿ ಮಾಡ್ತೀರಿ ಆಮೇಲೆ ಬೇಡಕತ್ತೆ ಕೊಡಿ. ನೀವೇ ಒಂಚೂರು ಉಚ್ಚ್ ಕೊಟ್ಬಿಡಿ ಅತ್ತಾಗೆ. ಬೇಕಾದ್ರೆ ಅಕ್ಕ ಬತ್ತೆ ಮಾಡ್ಕೊತಾರಂತೆ, ಉಪ್ಪು ಖಾರ ಎಲ್ಲ ಹಾಕಿ ಮಡಗ್ಬಿಡಿ. ಹಾಂ ಸರಿ ಬಿಡು. ಅಲ್ಲಕ್ಕನ್ ಮಗ ಇದೆ ನಿಂಗೆ ಚಂದ್ವಾ? ನಮಗೆ ಮನೆ ಬರಂದರು. ಅಯ್ಯೋ ನೀವೇ ಅಲ್ವತ್ತೆ ಪಾಪ, ಅವನು ಬಿಟ್ಬಿಟ್ಟು ಒಂಚೂರು ಊಟನೂ ಉಣ್ಣಕ್ಕಿಲ್ಲ, ಹಂಗೆ ವನವಾಸ ಹತ್ತಿರಲ್ಲ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ ಪಾಪ. ನೀವು ಇಷ್ಟೊಂದು ಒಳ್ಳೆಯವರು ನೀವು, ಅವು ದಾನ ಧರ್ಮನೇ ನಿಮಗೆ ರಕ್ತಗತವಾಗಿ ಬಂದ್ಬಿಟ್ಟದೆ ಪಾಪ. ಉಜ್ಬಿಟ್ಟು ಸಾರು ಮಾಡ್ಬಿಟ್ಟು ಮಾಡ್ಬಿಟ್ಟು ಬನ್ನಿ ತಾಗೆ. ಶಿವಮ್ಮಕ್ಕ ಎಷ್ಟೊತ್ತದು ಬರೋದು, ಇಕ್ಕ ಉಣ್ತಾರಂತೆ. ನಿಜವಾಗ್ಲೂ ನೀವು ದಾನ ಮಾಡಿರೋ ಸುಮ್ಮನೆ ನಾಟಕ ಆಡ್ತಾಯಿದ್ದೀರೋ? ಅಯ್ಯೋ ಇದೇನು ಮಗ ಹಿಂಗಂದಿಯೇ, ನನ್ನಂತ ದಾನಗತಿ ಊರೊಳಗೆ ಇಲ್ಲ. ಹೋಗು ಹೋಗು, ಉಚ್ಚ್ ಕೊಟ್ಬಿಟ್ಟು ಸಾರು ಮಾಡಿ ಮಾಡ್ಬಿಟ್ಟು ಬರ್ತೀನಿ ಸರಿಯಾ? ಅಲ್ಲಿದವಮ್ಮ ನೀರು ಗೀರು? ಅವ್ವ ಅಲ್ಲಿ ಮನೆ ಹಿಂದ್ಗಡೆ ಅಲ್ಲದೆ ಕಲ್ಲು ನೀರು ಗೀರು ಎಲ್ಲ ಅಲ್ಲವೇ. ಹೋಗ್ತಾಯಿ ಹೋಗು, ಉಜ್ಜೋಗು, ಉಜ್ಕಂತಾಕ ಬಾ. ಅದ ಎಲ್ಲನೂ ಒಂದು ಬಟ್ಲಿಗೆ ಹಾಕಿ ಮಡಗಿರ್ತೀನಿ, ಎಲ್ಲನ ಆಡಿಸ್ಬಿಟ್ಟು ಸಾರು ಮಾಡಿ ಮಡ್ಬಿಟ್ಟು ಹೋಗ್ಬಿಡುವೆ. ಹ್ಞೂ ಹೆಂಗೋ ಒಳ್ಳೇದಾಲಿ. ನಿಮ್ಮ ಅತ್ತೆ ಭಾಳ ಒಳ್ಳೆ ಹುಡುಕನವ ಧರಮ್ಗತಿ. ನೋಡು ನೋಡವೆ ನೋಡು ನನ್ನ ಬಗ್ಗೆ ಹೆಂಗೆ ಹೋಗ್ಲಾರು. ಅಯ್ಯೋ ನಾನು ಹಂಗೆ ಅಲ್ವಮ್ಮ, ಆ ಕಾಲದಿಂದ ಹಂಗೆ ಅಲ್ವಾ, ಏಳು ವರ್ಷ ಸೊಸ್ಕೆ. ಹ್ಞೂ ನಾನು ಹೇಳ್ತೀನಿ ನಿನ್ನ ದಾನ ಧರ್ಮದ ಬಗ್ಗೆ ಹೋಗ್ಳ್ತೀನಿ. ಹೋಗಲ್ಲಿ ಮನೆ ಹಿಂದ್ಗಡೆ ನೀರು ಒಂದು ಬಕೆಟಲ್ಲಿ ನೀರು ಗೀರು ಎಲ್ಲವೇ ಚೆಂದಾಗಿ ಉಜ್ಜೋಗು. ಕಲ್ಲು ಅಲ್ಲೇ ಅದೇ ತರ್ಗರ್ಲು ಹಂಗೆ ಕುಡ್ಲು ಗಿಳ್ಳು ಎಲ್ಲಾನು ಅಲ್ಲೇ ಬೇಕಂತೆ, ತಕೊಂಡು ಉಜ್ಬಿಟ್ಟು ತೊಳಿ ಹೋಗು. ಸರಿ ಆಯ್ತು ಕಣಮ್ಮ, ಹೋಗ್ಳು ಹೋಗ್ಳು ನನ್ನ ಹೋಗ್ಳು ತಿನ್ ಓಲೆ. ಅಯ್ಯೋ ಇದೇನವ್ವ ಇದೇನು ಹಿಂಗೆ ಆಡಾಳು? ಅಯ್ಯೋ ವನಮ್ಮ ಏನೂ ಇಲ್ಲ ಪಾಪ, ನಿನಗೆ ಕೋಳಿ ತಿನ್ನಂಗೆ ಆಯ್ತಲ್ಲ ನಿಮ್ಮ ಮನೆ ಕೋಳಿಯ, ಅದಕ್ಕೆ ಪಾಪ ಮೀನು ಸಾರು ಉಣ್ಲಿ ಅಂದ್ಬಿಟ್ಟು ಹಂಗಂದೆ ಕಣಮ್ಮ. ನಿಮ್ಮ ಮನೆ ಕೋಳಿ ಸಾರು ನಾವು ಉಂಡಿವಿ, ಈಗ ಮೀನು ಸಾರು ಊಟ ಮಾಡು ನೀನು. ಅಯ್ಯೋ ಬಸ್ರಿ ಹೆಂಗ್ಸು ಅಚ್ಚುಕಟ್ಟಾಗಿ ನೀನು ಉಣ್ಣೋಗವ್ವ, ಹೋಗು ಉಣ್ಣೋಗು. ಅಯ್ಯೋ ನಮ್ದು ಏನು ಕಟ್ಕೊಂಡು ಪರವಾಗಿಲ್ಲ ಹೋಗ್ತಾಯಿ ಪಾಪ. ಅಯ್ಯೋ ನಿನ್ನ ಮನೆ ಬಾಗ್ಲು ಬಂದಾಗ ಇತ್ತಾಗ ಬನ್ನಿ ಅತ್ತಾಗ ಬನ್ನಿ ಅಂತೀಯಲ್ಲ, ಅಷ್ಟಕ್ಕೆ ನಮ್ಗೆ ಸಂತೋಷ ಕಣವ್ವ. ಅಯ್ಯೋ ಹೋಗು ಪರವಾಗಿಲ್ಲ, ಹೋಗು ಊಟ ಮಾಡೋಗಿ. ಸುಮ್ಮನಿರ ಆಯಿತು, ಯಾಕಮ್ಮ ನೀನು ಊಟ ಮಾಡಬೇಡ್ದು ಅಂತ ಇದ್ದದ? ಸುಮ್ಮನಿರು ಪಾಪ. ನೀವು ತಿನ್ಬೇಕಾಗಿತ್ತು ಕೋಳಿಯ ಕದ್ದಿರ್ಕ ಬಂದ್ಬಿಟ್ಟು ನಮಗೆ ತಿನ್ಸಲ್ಲ ಮತ್ತೆ. ಅದಕ್ಕೆ ಈಗ ನಾವು ಮೀನು ಸಾರ ನೀವು ಊಟ ಮಾಡಲಿ ಅಂದ್ಬಿಟ್ಟು ಮೀನು ತಗೊಬಂದೆ ಕತೆ ಕೊಟ್ಟು ಕಳಿಸ್ದೆ. ಏನೋ ಪ್ಲ್ಯಾನ್ ಮಾಡಿಕೊಂಡು ಸುಮ್ಕಿರು. ಭಾಳ ಬುದ್ಧಿವಂತೆ ಕಣವ, ಹೆಂಗೆ ಮಾಡಿದೆ ಇವೆಲ್ಲನೂ, ಎಲ್ಲಿ ಕಲ್ತಿದ್ದೀಯವ ನೀನು? ದೇವರು ಒಳ್ಳೇದು ಮಾಡಲಿ ಕಣ್ಮಗ, ನಿನ್ನ ದಾನ ಧರ್ಮಕ್ಕೆ ಒಳ್ಳೇದಾಗಲಿ. ಏನೋ ನಿಮ್ಮ ಅತ್ತು ಸರಿಲ್ಲ, ನಿಮ್ಮ ಮಾವು ಸರಿಲ್ಲ, ಹೆಂಗೋ ನೀನಾರೆ ನೀ ಎತ್ತಾಗಿರು. ಮನೆ ನೀ ಎತ್ತಾಗಿದ್ರೆ ಬೆಳೀತದೆ ಮುಂದಕ್ಕೆ. ಬದುಕಾಡೋ ಬಾಳಾಡೋ ಮನೇಲಿ ಒಳ್ಳೆ ಕೆಲಸ ಒಳ್ಳೆ ಕಾರ್ಯ ಮಾಡಬೇಕು. ಹೆಂಗೋ ದಾನ ಧರ್ಮವೇ ನಿನ್ನ ಕಾಪಾಡ್ತದೆ. ಸುಮ್ಮನಿರ್ ಮಗ, ಏನು ಭಯಪಡಬೇಡ. ಹೆಂಗೋ ಕಣಮ್ಮ ನಿನ್ನ ಬಾಯರ್ಕೆಯಿಂದ ಅಷ್ಟಾರು ಆಗ್ಬಿಟ್ರು ಸಾಕು ಕಣಮ್ಮ. ಹೆಂಗೋ ಒಂದು ಗಂಡು ಮಗ ಆಗ್ಬಿಟ್ರು ಸಾಕು ನನಗೆ. ಆರೆ ನನ್ನ ಮಗ್ಳ ಅವಳಲ್ಲ ಅಂತಾನೆ ನಿನ್ನ ಮೊಗ ಎಲ್ಲವ್ವ, ಹೆಣ್ಣು ಮಗ ಎಲ್ಲಿದ್ದದು ಅಮ್ಮ? ನನ್ನ ಮಗ ನಮ್ಮ ಅಕ್ಕ ರಟ್ಟಿರೋದೆ ಕಣಮ್ಮ. ನಾನು ಇಲ್ಲಿ ಕರ್ಕೊ ಬಂದಿಲ್ಲ, ಇವ್ರೇನು ಒಪ್ಕೊಂಡಾರೋ ಇಲ್ವೋ ನನ್ನ ಮತ್ತೆ ನಮ್ಮ ಮಾನು ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದು. ನಮ್ಮ ಅಕ್ಕರು ಇವರಲ್ಲಿ ಸ್ಕೂಲ್ ಸೇರ್ಕಡದೆ. ಇದೊಂದು ವರ್ಷ ಅಲ್ಲಿ ಓದ್ಲಿ, ಆಮೇಲಿಂದ ಬಿಡಿಸ್ಬಿಟ್ಟು ಕರ್ಕೊ ಬರ್ತೀನಿ, ಇಲ್ಲೇ ಸೇರ್ಸ್ಕೊತೀನಿ ಸ್ಕೂಲ್ಗೆ. ಒಳ್ಳೇದಾಗಲಿ ಕಣವ, ದೇವರು ಈ ಬಾರಿ ಗಣ್ಣೆ ಕೊಡ್ತಾನೆ ನೀನು ಒಳ್ಳೆತನಕ್ಕೆ ಅಂತ. ಕಚ್ ಕರ್ಕುಚ್ಚಿ ಶ್ವಾಸ ಅದಕ್ಕೆ ಇಂಥ ಒಳ್ಳೆ ಶ್ವಾಸ ಸಿಕ್ಕಿದೆಯಲ್ಲ, ಭಾಳ ಖುಷಿ ಆಯ್ತದೆ. ಪಾಪ ಬಸ್ರಿ ಹೆಂಗಸು ನೀನು ಉಣ್ಕೊಂಡನೆ ಬಿಟ್ಟು ನಮ್ಗೆ ಯಾಕವ ಕೊಟ್ಟೆ? ಏ, ಪರವಾಗಿಲ್ಲ, ಊಟ ಮಾಡಮ್ಮ, ಊಟ ಮಾಡು, ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು. ಹೊಟ್ಟೆ ತುಂಬ ಊಟ ಮಾಡು. ನಮ್ಮ ಅತ್ತೆ ಬಂದಾಗ ಖಾರ ಗೀರೆಲ್ಲ ನಾಡ್ಸಿಸ್ಕೊಂಡು ಅದ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಖಾರ ಊಟ ಮಾಡಿ ಮಾಡಿಸ್ಕೊಳ್ಳಿ. ಕೋಳಿ ಕದಿದ್ಲಲ್ಲ ಈಗ ಮಾಡ್ಬಿಟ್ಟು ಹೋಲಿ ಮೀನ್ ಸಾರ ಎಲ್ಲ ಕೆಲಸ ಮಾಡಿಸ್ಕಮ್ಮ. ಆಯಿತು ಕಣವ, ಮಾಡಿ ಮುಗಿಸ್ಕೊತೀನಿ. ಪಾಪ ನಿಮ್ಮ ಶಿವ ಮಕ್ಕಳು ಬೇಜಾರು ಮಾಡ್ಕೊಂಡಿದ್ಲು ಕಣವ. ಚೆಂದಾಗಿತ್ತು ಕೋಳಿ. ನಮ್ಮ ಅವ್ವ ಕುಯ್ಯಿ ಕುಯ್ಯಿ ಅಂದ್ರು, ನಾನು ಕುಯ್ನಿಲ್ವಲ್ಲ, ನಾನು ಎಂತವಳು ನಾನು ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡ್ಲು. ಈಗ ಬರೋದಕ್ಕೆ ಮೀನು ಸಾರು ರೆಡಿ ಆಗಿದ್ರೆ ಉಣ್ಕೊಂಡು ಸಂತೋಷ ಪಟ್ಕೊತಾಳೆ. ಒಳ್ಳೇದಾಗ್ಲಿ ಕಣವ ನಿನಗೆ, ಒಳ್ಳೇದಾಗಲಿ. ಆ ಭಗವಂತ ಬಡವ್ರ ಮೇಲೆ ನಿನ್ನ ಕರುಣೆ ನೋಡಾರೆ ನಿನ್ಗೆ ಒಳ್ಳೇದು ಮಾಡಲಿ ಕಣ್ ಸೋಮ್ಕೀರು. ಹ್ಞೂ ಸರಿ ಕಣವ, ಆಯಿತು, ಹೋಗು. ಬಿಸಿಲು ಪಾಪ ಸೋಕಿಕ್ ನಂಗೆ ಅದದು. ನಡಿ ಒಳಿ ಕರೆಯ ನಡಿಯವ, ಒಂಚೂರು ಊಟನಾರು ಮಾಡಿವೆ ನೀನು. ನಡಿ. ಬೇಡ ಕಣಮ್ಮ, ಬೇಡ ಕತೆ, ಊಟ ಮಾಡಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬರ್ತೀನಿ, ಕೂತ್ಕೋ. ನಡಿ ವಾಳಿಕೆ, ಬಿಸಿಲು ಕಣವ. ಹಿಂಗೊಂದ್ಲಲ್ಲ ವನ್ನಮ್ಮ ಅಂತ ಬೇಜಾರು ಮಾಡ್ಕೋಬೇಡ. ಸೂರ್ಯ ಭಾಳ ಉರಿತಾ ಕುಂತವನೆ, ಅದಕ್ಕೆ ಒಂದೇ ಅಷ್ಟೇಯ, ಇನ್ನೇನು ಇಲ್ಲ. ಅಯ್ಯೋ ಸಿಕ್ಕ ಸುಮ್ಕಿರು, ನಾನು ಬಿಸಿಲ ಕೂತ್ತೀನಿ ಅಂತ ಹಂಗಂದಿದ್ದು ನೀನು. ಆಯ್ತು ಹೋಗು ನಿನ್ನ ಅಲ್ಲಿಗೆ. ಹೋಯ್ತೀನಿ, ಒಂಚೂರು ಅದ ಹಾಕ್ತೀನಿ, ಖಾರ ಗಿರ ಆಡ್ಸ್ಕೊಡ್ತಾಳೆ. ಮುಖ ಹೋಗು, ಮಾಡ್ಕೊ ಉಣ್ಣು, ಅಚ್ಚುಕಟ್ಟಾಗಿ ಮಾಡ್ಕೊ ಉಣ್ಣು. ಅವಮ್ಮ ಬರೋದಕ್ಕೆ ಪಾಪ ಇಟ್ಕಿಟ್ ಮಾಡ್ಕೊಳ್ಳಿ. ಹ್ಞೂ ಸರಿ ಕಣ್ಮೋಗ, ಸರಿ ಆಯ್ತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಿಯೋ? ಪಾಪ ಕಾಳಿ ಸೊಸೆ ಧರ್ಮಾತ್ಮೆ ಎಷ್ಟು ಮಟ್ಟಿಗೆ ಧರ್ಮದ ಬುದ್ಧಿ ಕಲ್ತಿದ್ದಳು ಅಂತ ಅತ್ತೆಗಿಂತೆ ಸೊಸೆ ಸಿಕ್ಕಳು ನೋಡಿ. ಏನೋ ಪಾಪ, ಒಳ್ಳೇದಾಗಲಿ. ಸರಿ ಕಣ್ರಪ್ಪ, ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.